ಇನ್ನೊಂದು ನಾನು ಉದಾಹರಣೆ ತೆಗೆದುಕೊಳ್ತೀನಿ. ಒಬ್ಬ ಏನು ಪ್ರಸಿದ್ಧ ಚಿತ್ರಕಲಾವಿದ ಇರ್ತಾನ. ಚಿತ್ರಕಲಾವಿದ ಒಂದು ಏನು ಅದು ಬಹಳ ಅಂದ್ರೆ ಸುಮಾರು 200 ವರ್ಷಗಳ ಹಿಂದೆ ಆತ ಕಾಡಿನೊಳಗಡೆ ಚಿತ್ರಕಲೆಯನ್ನ ಪ್ರದರ್ಶನ ಮಾಡ್ತಾ ಇದ್ದ. ಹೋಗೋ ಬರೋರ ವ್ಯಕ್ತಿಗಳನ್ನ ಅವ ಚಿತ್ರಕಲೆ ಮಾಡಿ ಅವ್ರಿಗೆ ಕೊಡ್ತಾ ಇದ್ದ. ಹೀಗೆ ಮಾಡ್ತಾ ಮಾಡ್ತಾ ಇರುವಾಗ ಈ ವಿಷಯ ಒಬ್ಬ ರಾಜನಿಗೆ ಗೊತ್ತಾಗ್ತದ. ಅತ್ಯಂತ ಸುಪ್ರಸಿದ್ಧವಾದ ಕಲಾವಿದ ಇದಾನ ಅವ, ಯಾವ ಒಬ್ಬರ ಏನು ಮುಖಚರ್ಯ ನೋಡಿದ ಮೇಲೆ ಅವರ ಮುಖಚರ್ಯವನ್ನ ಅಷ್ಟು ನೀಟಾಗಿ ಚಂದಾಗಿ ಗುರುತಿಸ್ಕೊಳ್ತಾನ ಅನ್ನೋದು ಎಲ್ಲ ಜನರ ಒಂದು ಮನಸ್ಥಿತಿ ಆಗಿತ್ತು. ಸೊ ಹಂಗೆ ಆತ ಇದ್ದ. ಒಂದು ದಿನ ಆ ಪಕ್ಕದ ರಾಜ ಏನ್ ಮಾಡ್ತಾನ, ದೊಡ್ಡ ಸಂಸ್ಥಾನದ ರಾಜ ಅವನನ್ನ ಆಹ್ವಾನ ಮಾಡ್ತಾನ. He invited him. ಯಾಕಂತಂದ್ರ ಅವನ ಒಂದು ಚಿತ್ರ ಅಂದ್ರೆ ಅವನ ಮುಖಚರ್ಯೆಯನ್ನ ಅವ್ ಬಿಡಿಸ್ಬೇಕಾಗಿತ್ತು. ಹೋಗಿ ನೋಡ್ತಾನ, ರಾಜ ಒಂದು ತನ್ನ ಅದ್ಭುತವಾದಂತಹ ಏನು ಇದ್ರೊಳಗೆ ಕುಂತಿರ್ತಾನ, ಆಸ್ಥಾನದೊಳಗೆ ಕುಂತಿರ್ತಾನ. ಅವನ ನೋಡ್ತಾನ, ಖುಷಿ ಪಡ್ತಾನ. ರಾಜ ಅವನಿಗೆ ಅಪ್ಪಣೆ ಮಾಡ್ತಾನ, ನನ್ನ ಚಿತ್ರಕಲೆಯನ್ನ ನೀನು ಬಿಡಿಸ್ಬೇಕು ಅಂತ. ಆಯ್ತು, ತನ್ನ ಮುಖಚರ್ಯೆಯನ್ನು ಬಿಡಿಸ್ಲಿಕ್ಕೆ ಏನು ಆತ ವಿಚಾರ ಮಾಡ್ತಾನ. ಆದ್ರೆ ಒಂದು ಸಮಸ್ಯೆ ಎದುರಾಗ್ತದ ಅವನಿಗೆ, ಚಿತ್ರಕಲಾವಿದನಿಗೆ. ಏನ್ ಸಮಸ್ಯೆ ಅಂತಂದ್ರೆ ಅವನಿಗೆ ಒಂದ್ ಕಣ್ ಇರಂಗಿಲ್ಲ, ಒಂದ್ ಕಣ್ ಇರ್ತದ. ನಾನು ಅರ್ಥ ಆಯ್ತು ಅನ್ಕೊಳ್ತೀನಿ. ಒಂದ್ ಕಣ್ ಇರಂಗಿಲ್ಲ, ಒಂದ್ ಕಣ್ ಇರ್ತದ. ಇಲ್ಲಿ ಚಿತ್ರವನ್ನ ಬಿಡಿಸೋನಿಗೆ ಒಂದು ವಿಚಾರ ಹೊಳಿತದ. ಒಂದು ವೇಳೆ ನಾನು ಯಾವ ರೀತಿಯಾಗಿ ಅವನ ಮುಖ ಇದೇನೋ ಅದೇ ರೀತಿ ಬಿಡಿಸಿದ್ರೆ ರಾಜ ಸಿಟ್ಟು ಬಂದು ನನ್ನನ್ನ ಕೊಲ್ಬಹುದು ಅಂತ. ಮತ್ತೆ ಇಲ್ಲ, ನಾನು ಅವನ ಎರಡು ಕಣ್ಣನ್ನ ಬಿಡಿಸಿದ್ರೆ ಇದು ಅತಿಶಯೋಕ್ತಿ ಆಗುತ್ತೆ, ನಾನು ನಿಜವಾದ ಚಿತ್ರಕಲೆನಲ್ಲ ಅನ್ನುವಂತಹ ಕಲ್ಪನೆ ಕೂಡ ಎಲ್ರಿಗೂ ಕೂಡ ಬರಬಹುದು, ಇವನ್ ರಾಜನಿಗೂ ಕೂಡ ಅಂತ. ಆತ ವಿಚಾರ ಮಾಡ್ತಾನ. ಅವನಿಗೆ ಯಾವುದೇ ವಿಚಾರಗಳು ಹೊಳೆಯಂಗಿಲ್ಲ. ಹೊಳೆಯಂಗಿಲ್ಲ ಅಂದ್ಮೇಲೆ ಆತ ಒಂದು ವಿಚಾರ ಮಾಡಿ ತನ್ನ ಗುರುವಿನ ಹತ್ರ ಹೋಗ್ತಾನ, ಸಲಹೆಯನ್ನ ಪಡ್ಕೊಳ್ತಾನ. ಅಲ್ಲಿ ನೋಡಿ, ನಿರ್ಧಾರ ತೆಗೆದುಕೊಳ್ಳುವಾಗ ನಾವು ಎಷ್ಟು ಎಡುತ್ತೇವೆ ಅನ್ನೋದಕ್ಕೆ ಬಹಳ ಬೆಸ್ಟ್ ಎಕ್ಸಾಂಪಲ್. ಬಟ್ ಈತ ಎಡವಲಿಲ್ಲ. ತನ್ನ ಗುರುವಿನ ಹತ್ರ ಹೋಗ್ತಾನ, ಗುರುವಿನ ಹತ್ರ ಆದಂತ ಎಲ್ಲಾ ಘಟನೆಯನ್ನ ವಿವರಿಸ್ತಾನ. ವಿವರಿಸಿದ ಆದ್ಮೇಲೆ ಆತ ಹೇಳ್ತಾನೆ, ಯಾರೋ ಗುರು ಹೇಳ್ತಾನ, ನೋಡು ನೀನು ತೆಗಿಬೇಕಂತೀಯಾ, ಹೌದು. ನಿಮ್ಮ ರಾಜನ ಒಂದು ಕಣ್ಣಿಲ್ವಾ, ಹೌದು. ಹಾಗಾದ್ರೆ ನೀ ಏನ್ ಮಾಡು, ರಾಜ ಎದಕ್ಕೆ ಪ್ರಸಿದ್ಧನಾಗಿದ್ದಾನ? ಆತ ತನ್ನ ಏನು ಧನುರ್ವಿದ್ಯೆಗೆ ಪ್ರಸಿದ್ಧನಾಗಿದ್ದಾನೆ. ಆತ ಹೇಳ್ತಾನೆ, ಅಂದ್ರೆ ಗುರು ಹೇಳ್ತಾನೆ ತನ್ನ ಶಿಷ್ಯನಿಗೆ, ಚಿತ್ರಕಲಾವಿದನಿಗೆ, ನೋಡು ರಾಜ ಧನುರ್ವಿದ್ಯೆಗೆ ಪ್ರಸಿದ್ಧನಾಗಿದ್ದಾನೆ, ಬಿಲ್ವಿದ್ಯೆಯೊಳಗೆ ಪ್ರಸಿದ್ಧನಾಗಿದ್ದಾನೆ. ಕುದುರೆಯಲ್ಲಿ ಆತ ಸವಾರಿ ಮಾಡುವಾಗ ಎಲ್ಲ ಅಂದ್ರೆ ಬಿಲ್ವಿದ್ಯೆಯನ್ನ ಆತ ಪ್ರದರ್ಶನ ಮಾಡ್ತಾ ಇದ್ದ ಅನ್ನೋದು ಗೊತ್ತಿದೆ. ಸೊ ಹಿಂಗಾಗಿ ಕುದುರೆಯೊಳಗ ಹೋಗುವಂತಹ ರಾಜನ ಒಂದು ಬದಿಯ ಚಿತ್ರವನ್ನ ಮತ್ತು ಇನ್ನೊಂದು ಬದಿಯಲ್ಲಿ ಬಿಲ್ವಿದ್ಯೆಯನ್ನು ಹಿಡಿದುಕೊಂಡಿರುವ ಚಿತ್ರವನ್ನ ರಚನೆ ಮಾಡು, ಅದನ್ನ ಹೋಗಿ ಕೊಡು. ಇದರಿಂದ ಮತ್ತೊಬ್ಬರಿಗೆ ಯಾವುದೇ ಕೂಡ ಮತ್ತು ರಾಜನಿಗೆ ಕೂಡ ಏನೂ ಆಗಲ್ಲ, ಇದಾಗಲ್ಲ. ಅದೇ ರೀತಿ ಆತ ಚಿತ್ರಕಲಾವಿದ ಹೋಗ್ತಾನ, ಹೋಗಿ ತನ್ನ ಬಿಲ್ವಿದ್ಯೆ ಚಿತ್ರವನ್ನ ಬಿಡಿಸ್ತಾನ, ಅಂದ್ರೆ ರಾಜನ ಬಿಲ್ವಿದ್ಯೆಯನ್ನ, ಧನುರ್ವಿದ್ಯೆಯನ್ನ.
ಬಿಡಿಸಿ ಚಿತ್ರ ರಾಜನಿಗೆ ಕೊಡ್ತಾನೆ. ರಾಜ ಸಂತೋಷ ಆಗ್ತಾನ. ಅದನ್ನ ನೋಡಿ ಖುಷಿ ಪಟ್ಟು ಅವನಿಗೆ ಆತ 100 ಚಿನ್ನದ ವರಹಗಳನ್ನ ಕೂಡ ಕೊಡ್ತಾನೆ. ಇದು ಈ ಕತೆ ಕೇವಲ ನಮ್ಮನ್ನ ಸ್ಫೂರ್ತಿ ಮಾಡೋದು ಅಷ್ಟೇ ಅಲ್ಲದೆ, ಯಾವ್ಯಾವ ಸಮಯದೊಳಗೆ ನಾವು ನಿರ್ಧಾರವನ್ನ ಹೇಗೆ ತೆಗೆದುಕೊಳ್ಬೇಕು, ಮತ್ತೆ ಆ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಮತ್ತೊಬ್ಬರ ನಾವು ಆಪ್ತ ಸಮಾಲೋಚನೆ ಮಾಡ್ತೀವಲ್ಲ, ಸಲಹೆಯನ್ನ ಪಡ್ಕೊಳ್ತೀವಲ್ಲ, ಅದು ಬಹಳ ಮುಖ್ಯವಾಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಈ ಕತೆ ನಮ್ಮ ಜೀವನವನ್ನ ಬದಲಾವಣೆ ಮಾಡ್ಲಿಕ್ಕೆ, ಉತ್ತಮವಾದಂತಹ ನಿರ್ಧಾರವನ್ನ ತೆಗೆದುಕೊಳ್ಳಿಕ್ಕೆ ಏನೋ ಒಂದ್ ರೀತಿ ಮೈಲಿಗಲ್ಲು ಅಂತ ನಾನು ಹೇಳ್ತಾ ಈ ಒಂದು ಕಥೆಯನ್ನ ನಾನು ಇಲ್ಲಿಗೆ ಮುಗಿಸ್ತೇನೆ. I hope ಇವೆರಡು ನಿದರ್ಶನಗಳು, ಉದಾಹರಣೆಗಳು ನಮ್ಮ ಜೀವನವನ್ನ ಬೆಳಗ್ಲಿಕ್ಕೆ ಕಾರಣಕರ್ತ ಆಗ್ತಾವ. ಮತ್ತೆ ಮುಂದಿನ ವಿಡಿಯೋ ಸಿಗ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ನಮಸ್ಕಾರ.